ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಇವತ್ತು ನಾಗಪಂಚಮಿ. ಇದು ಶ್ರಾವಣ ಮಾಸದ ಆರಂಭದಲ್ಲೇ ಬರುವ ಹಬ್ಬ ಎಂದು ಸಹ ಹೇಳಬಹುದು. ಈ ದಿನದ ಮಹತ್ವವೇನು, ನಾಗರ ಪಂಚಮಿ ಏಕೆ ಮಾಡಬೇಕು ಮತ್ತು ಯಾವ ದಿನದಂದು ಬಂದಿದೆ ಅಂತ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡುವುದರ ಮೂಲಕ ತಿಳಿಸಿ. ಮತ್ತ್ಯಾಕೆ ತಡ ಮಾಡೋದು? ನಾಗರ ಪಂಚಮಿಯ ವಿಶೇಷತೆ ಏನು, ಅದರ ಮಹತ್ವವೇನು ಎಂದು ತಿಳಿಯೋಣ ಬನ್ನಿ. ಶ್ರಾವಣ ಮಾಸದ ಆರಂಭದಲ್ಲೇ ಪ್ರಪ್ರಥಮ ಬಾರಿ ಬರುವ ಹಬ್ಬವೆಂದರೆ ಅದು ನಾಗಪಂಚಮಿ ಹಬ್ಬವಾಗಿರುತ್ತದೆ. ಇದನ್ನು ನಾಗಪಂಚಮಿ ಅಥವಾ ನಾಗಚತುರ್ಥಿ ಅಂತಲೂ ಸಹ ಕರೆಯುತ್ತಾರೆ. ವರ್ಷಕ್ಕೆ ಒಮ್ಮೆ ಬರುವ ಹಬ್ಬ ಇದು ಆಗಿದೆ. ಜುಲೈ ತಿಂಗಳ 29ನೇ ತಾರೀಕಿನ ಮಂಗಳವಾರದಂದು ಈ ಹಬ್ಬ ಬಂದಿದೆ. ಶ್ರಾವಣ ಶುದ್ಧ ಪಂಚಮಿಯಲ್ಲಿ ಈ ಹಬ್ಬ ಬಂದಿದೆ ಅಂತಲೇ ಹೇಳಬಹುದು. ನಾಗಪಂಚಮಿ ಹಬ್ಬದಲ್ಲಿ ಸರ್ಪದೇವತೆಗಳು, ಈಶ್ವರನನ್ನು ಮತ್ತು ವಿಷ್ಣುವನ್ನು ಸಹ ಪೂಜೆ ಮಾಡಬಹುದು. ಈ ಪೂಜೆಯ ಫಲದಿಂದ ಚರ್ಮವ್ಯಾಧ್ಯ ರೋಗ ಮತ್ತು ಸಂತಾನ ಪ್ರಾಪ್ತಿ, ಕಾಳಸರ್ಪದೋಷ ಮತ್ತು ಇನ್ನೂ ಹಲವು ದೋಷಗಳು ಸಹ ಮುಕ್ತಿ ಪಡೆಯಬಹುದು ಈ ಹಬ್ಬದಿಂದ ಅಂತಲೇ ಹೇಳಬಹುದು. ಈ ಹಬ್ಬ ಆಚರಣೆಯಿಂದ ಎಷ್ಟೋ ಪರಿಹಾರವನ್ನು ಕಂಡುಕೊಳ್ಳಬಹುದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನ ಮಾಡಿ ಮನೆ ಸ್ವಚ್ಛಗೊಳಿಸಿಕೊಂಡು ಪೂಜೆ ಮಾಡಬೇಕು. ನಂತರ ದೇವರ ಸ್ಥಾನಕ್ಕೆ ಹೋಗಿ ಅಶ್ವತ್ಥ ಕಟ್ಟೆ ಹತ್ತಿರ ಇಲ್ಲ ಅಂದರೆ ನಾಗರಗಳ ಹುತ್ತ ಹುಡುಕಿ ಪೂಜೆ ಮಾಡಬೇಕು. 3 ಎಳೆ ದಾರದಿಂದ 11 ಪ್ರದಕ್ಷಿಣೆ ಮಾಡಬೇಕು ಮತ್ತು ಆ ದಾರವನ್ನು ಹುತ್ತದ ಸುತ್ತ ಸುತ್ತಬೇಕು. ತಮ್ಮ ಇಷ್ಟಾರ್ಥವನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಇನ್ನು ಈ ಪೂಜೆಗೆ ಒಂದೊಳ್ಳೆ ಸಮಯ ಎಂದರೆ ಬ್ರಾಹ್ಮಿ ಮುಹೂರ್ತ, ಅಂದರೆ 5:30ಯಿಂದ ಒಂದೊಳ್ಳೆ ಟೈಮ್ ಚೆನ್ನಾಗಿದೆ ಅಂತಲೇ ಹೇಳಬಹುದು. ಈ ಹಬ್ಬವನ್ನು ಎಲ್ಲ ಧರ್ಮದವರು ಸಹ ಮಾಡಬಹುದು. ಯಾಕೆಂದರೆ ಇದು ನಾಗಗಳ ಆರಾಧನೆ ಪ್ರತಿಯೊಂದು ಧರ್ಮದವರು ಸಹ ಮಾಡುತ್ತಾರೆ. ನಾಗಪಂಚಮಿ ಹಬ್ಬವನ್ನು ಒಡ ಹುಟ್ಟಿದವರ ಹಬ್ಬ ಎಂದು ಸಹ ಕರೆಯುತ್ತಾರೆ. ಈ ನಾಗಪಂಚಮಿ ಹಬ್ಬದ ದಿನದಂದು ಭೂಮಿಯ ಅಗೆಯುವ ಕೆಲಸ ಮಾಡಲೇಬಾರದು. ಇನ್ನು ಈ ಪೂಜೆಯ ನೈವೇದ್ಯಕ್ಕೆ ಕೋಸಂಬರಿ, ಎಳನೀರು, ತಂಬಿಟ್ಟು, ಕಡಲೆ ಉಸ್ಲಿ ಇಷ್ಟು ಅಲ್ಲದೇ ಇದ್ದರೂ ನೀವು ಹಸಿ ಹಾಲನ್ನು ಇಟ್ಟು ಪೂಜೆ ಮಾಡಿದರೂ ಸಹ ಒಂದೊಳ್ಳೆ ಪೂಜೆ ಫಲಿಸಿತು ಎಂದರ್ಥ.
ಇನ್ನು ನಾಗಗಳ ರಾಶಿಯಲ್ಲಿ 8 ನಾಗಗಳಿಗೆ ಪೂಜೆ ನಾವು ಮಾಡುತ್ತೇವೆ. ಇನ್ನು ನಾಗಪಂಚಮಿಯ ಪೌರಾಣಿಕ ಹಿನ್ನೆಲೆ ನೋಡುವುದಾದರೆ, ಶ್ರೀಕೃಷ್ಣನು ಯಮುನಾ ನದಿಯ ಆಳದಲ್ಲಿದ್ದ ಕಾಳಿಯ ನಾಗವನ್ನು ಮರ್ದನ ಮಾಡಿದ ದಿವಸ ಅಂತಲೇ ಹೇಳಬಹುದು. ಅದೇ ದಿನವು ಶ್ರಾವಣ ಶುಕ್ಲ ಪಂಚಮಿಯಾಗಿತ್ತು. ಬಾಲಕೃಷ್ಣನು ಯಮುನಾ ನದಿಯ ತೀರದಲ್ಲಿ ಆಟವಾಡುತ್ತಿದ್ದಾಗ ಚೆಂಡು ನದಿ ದಡೆಯಲ್ಲಿದ್ದ ಮರದ ಕಾಂಡದಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಆ ಚೆಂಡನ್ನು ಎತ್ತಿಕೊಳ್ಳಲು ಹೋದಾಗ ಕೃಷ್ಣನು ಜಾರಿ ನದಿಯಲ್ಲಿ ಬಿದ್ದನು. ಯಮುನಾ ನದಿಯಲ್ಲಿ ಕಾಳಿ ಎಂಬ ನಾಗವಾಸವಾಗುತ್ತಿತ್ತು. ಅದು ವಿಷಭರಿತವಾಗಿತ್ತು. ಕೃಷ್ಣ ನದಿಗೆ ಬಿದ್ದಾಗ ಕಾಳಿಯ ಎಂಬ ಹಾವು ಅವನ ಮೇಲೆ ದಾಳಿ ಮಾಡುತ್ತದೆ. ಆಗ ಕೃಷ್ಣನು ಕಾಳಿಯ ವಿರುದ್ಧ ಹೋರಾಟ ಮಾಡುತ್ತಾನೆ. ಈ ವೇಳೆ ಕಾಳಿಯ ಹಾವಿಗೆ ಕೃಷ್ಣನು ಸಾಮಾನ್ಯ ಬಾಲಕನಲ್ಲ ಎಂದು ಅರಿವಿಗೆ ಬರುತ್ತದೆ. ಆಗ ಕಾಳಿಯು ಹಾವು ಕೃಷ್ಣನನ್ನು ತನ್ನನ್ನು ಕೊಲ್ಲಬೇಡ ಎಂದು ಕೇಳಿಕೊಳ್ಳುತ್ತದೆ. ಕಾಳಿಯನ್ನು ಕ್ಷಮಿಸಿದ ಕೃಷ್ಣನು ಜನರಿಗೆ ತೊಂದರೆ ಮಾಡಬೇಡ ಎಂದು ಬುದ್ಧಿವಾದ ಹೇಳಿ ಆ ಹಾವನ್ನು ಬಿಟ್ಟು ಬಿಡುತ್ತಾನೆ. ಹೀಗಾಗಿ ಕೃಷ್ಣನು ಕಾಳಿಯ ನಾಗವನ್ನು ವರ್ಧನ ಮಾಡಿದ ದಿವಸ ಎಂದು ನಾಗಪಂಚಮಿ ಮಾಡಲಾಗುತ್ತದೆ. ಇನ್ನು ಮತ್ತೊಂದು ಕಥೆ ಎಂದರೆ, ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೊಂದು ಕಾರಣವೆಂದು ತಿಳಿದು ರಾಜ ಜನಮೇಜಯ ಭೂಲೋಕದಲ್ಲಿ ಸರ್ಪ ಸಂಕುಲವನ್ನು ನಿರ್ಮಾಣ ಮಾಡಲು ಸರ್ಪಯಜ್ಞ ಮಾಡಲು ಆರಂಭಿಸುತ್ತಾನೆ. ಆ ಯಜ್ಞಕ್ಕೆ ಎಲ್ಲ ಸರ್ಪಗಳು ಬಂದು ಬೀಳುತ್ತಿರುತ್ತವೆ. ಈ ಸಂದರ್ಭದಲ್ಲಿ ಸರ್ಪಗಳು ಪ್ರಾರ್ಥನೆ ಮಾಡಿಕೊಂಡಾಗ ಆಸ್ತಿಕ ಮುನಿಗಳು ಸರ್ಪಯಜ್ಞ ಮಾಡುವ ಜನಮೇಜರ ರಾಜನನ್ನು ಪ್ರಸನ್ನಗೊಳಿಸಿರುತ್ತಾನೆ. ಜನಮೇಜರ ರಾಜನು ವರವನ್ನು ಕೇಳು ಎಂದು ಹೇಳಿದಾಗ ಆಸ್ತಿಕ ಮುನಿಗಳು ಪ್ರಾಣಿಹಿಂಸೆ ಮಹಾಪಾಪವಾಗಿದ್ದು ನೀವು ಈಗಾಗಲೇ ಮಾಡುತ್ತಿರುವ ಸರ್ಪಯಜ್ಞದಲ್ಲಿ ಕೂಡಲೇ ನಿಲ್ಲಿಸಬೇಕು ಎಂಬ ವರವನ್ನು ಕೇಳಿಕೊಳ್ಳುತ್ತಾನೆ. ರಾಜ ಜನಮೇಜನನ್ನು ಆಸ್ತಿಕ ಮುನಿಗಳ ಮಾತಿಗೆ ಬೆಲೆ ಕೊಟ್ಟು ಸರ್ಪಯಜ್ಞವನ್ನು ನಿಲ್ಲಿಸುತ್ತಾನೆ. ಆ ನಿಲ್ಲಿಸಿದ ದಿನವನ್ನೇ ನಾಗಪಂಚಮಿ ಎಂದು ಕರೆಯಲಾಗುತ್ತದೆ. ಇನ್ನು ನಾಗಪಂಚಮಿಯ ಬೆನ್ನಲ್ಲೇ ರಕ್ಷಾಬಂಧನ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚತುರ್ಥಿ, ದಸರಾ, ದೀಪಾವಳಿ ಮುಂತಾದ ಹಬ್ಬಗಳು ಸಾಲಿಗೆ ನಾಂದಿ ಹಾಡುತ್ತದೆ. ನಾಗಪಂಚಮಿಯಂದು ಈ ಮಂತ್ರ ಪಠಿಸಿದರೆ ತುಂಬ ಒಳ್ಳೆಯದೇ ಆಗುತ್ತೆ. ಓಂ ನಾಗೇಂದ್ರಾಯ ತ್ರಿಲೋಚನಾಯ ಭಸ್ಮಾಂಗರಾಯ ಮಹೇಶ್ವರಾಯ ನಮಃ. ಈ ದಿವ್ಯ ಮಂತ್ರವನ್ನು ಹೇಳುವುದರಿಂದ ನಾಗಪಂಚಮಿಯಂದು ಒಂದೊಳ್ಳೆ ದೋಷಮುಕ್ತರಾಗಬಹುದು ಅಂತಲೇ ಹೇಳಬಹುದು.
ಇನ್ನು ಗರ್ಭಿಣಿ ಸ್ತ್ರೀಯರು ನಾಗಗಳಿಗೆ ಹಾಲು ಎರೆಯಬಾರದು ಅಂತ ನಮ್ಮ ಇತಿಹಾಸ ಕಾಲದಿಂದಲೂ ಸಹ ಇದೆ. ನಾಗಪಂಚಮಿ ಅಥವಾ ನಾಗಚತುರ್ಥಿ ಹಬ್ಬವನ್ನು ನಾಳೆ ಶುಭ ಮಂಗಳವಾರದಂದು ಎಲ್ಲರೂ ಮನೆಯಲ್ಲಿ ಆಚರಿಸಿ ಉಪವಾಸ ಮತ್ತು ಒಂದೊಳ್ಳೆ ಪರಿಶುದ್ಧ ಮನಸ್ಸಿನಿಂದ ನಾಗದೇವತೆಗಳನ್ನು ಆರಾಧನೆ ಮಾಡಿ ಅಂತ ಹೇಳುತ್ತಾ, ಇವತ್ತಿನ ನಾಗಪಂಚಮಿಯ ವಿಡಿಯೋ ಮಹತ್ವ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ. Bye bye, take care.